ಎಷ್ಟೋ ರುಚಿಕರವಾದ thondekayi ಚಿತ್ರಾನ್ನ ಮಾಡೋಣ. So welcome back to Sushanthi Kannada vlogs. ಹಾಗಾದರೆ ಈಗ thondekayi ಚಿತ್ರಾನ್ನಗೆ ಬೇಕಾಗಿರುವ ಪದಾರ್ಥಗಳು ನೋಡೋಣ. thondekayi 1/4 kg, ಅದು ಎಳೆಯದಿದ್ದರೆ ತುಂಬ ಚೆನ್ನಾಗಿರುತ್ತೆ. ಮಾವಿನಕಾಯಿ 1, ಹಸಿರು ಮೆಣಸಿನ್ಕಾಯಿ 4ರಿಂದ 5, 2 ಬೆಳ್ಳುಳ್ಳಿ, 4ರಿಂದ 5 ಒಣಮೆಣಸಿನ್ಕಾಯಿ, ಈರುಳ್ಳಿ 2, ಟೊಮಾಟೊ ಒಂದು ಮೀಡಿಯಂ ಸೈಜ್ ಆದರೆ 2, ಸಣ್ಣಗಿದೆ ಅಂತ ನಾನು 4 ತಗೊಂಡಿದ್ದೀನಿ. ಬೆಲ್ಲ ಸ್ವಲ್ಪ, ಕಸ್ತೂರಿ ಮೇಥಿ ಸ್ವಲ್ಪ, ಶೇಂಗಾ ಬೀಜ ಒಂದು 4ರಿಂದ 5 ಟೇಬಲ್ ಸ್ಪೂನ್. ಈಗ ತೊಂಡೆಕಾಯಿಗಳನ್ನು ಉದ್ದವಾಗಿ ಸ್ಲೈಸಸ್ ಆಗಿ ಕಟ್ ಮಾಡ್ಕೊಳ್ಳೋಣ. ಹಂಗಿದ್ರೆ ತಿಂದಾಗ ತುಂಬ ಚೆನ್ನಾಗಿರುತ್ತೆ. ಈಗ ಈರುಳ್ಳಿ ಉದ್ದಕ್ಕೆ ಸ್ಲೈಸಸ್ ಆಗಿ ಕಟ್ ಮಾಡ್ಕೊಳ್ಳೋಣ. thondekayi ಚಿತ್ರಾನ್ನದಲ್ಲಿ ಹಸಿರು ಮೆಣಸಿನ್ಕಾಯಿ, ಒಣಮೆಣಸಿನ್ಕಾಯಿ ಹಾಕಿದ್ರೆ ಆ ಟೇಸ್ಟ್ ಅನ್ನೋದು ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ನಾನು ಬೆಳ್ಳುಳ್ಳಿ ಯಾವತ್ತೂ ಸಿಪ್ಪೆ ಜೊತೆ ಯೂಸ್ ಮಾಡಿ ಅಂತ ಹೇಳ್ತೀನಲ್ಲ, ಈ thondekayi ಚಿತ್ರಾನ್ನದಲ್ಲಿ ಬೆಳ್ಳುಳ್ಳಿ ಸಿಪ್ಪೆ ಸುಲಿದು ಕಚ್ಚಾ ಬಿಚ್ಚ ಚೆಚ್ಚಿ ಹಾಕಿದರೆ ಅದರ ಫ್ಲೇವರ್ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ. ನೀವು ಮಾವಿನಕಾಯಿ ಪ್ಲೇಸಲ್ಲಿ ಹುಣಸೆಹಣ್ಣು ಹಾಕಿದ್ರೂ ಸೇಮ್ ಟೇಸ್ಟ್ ಬರುತ್ತೆ. ಬಟ್ ಮಾವಿನಕಾಯಿ ಸೀಸನ್ ಎಲ್ಲ ಬೇಸಿಗೆಯಲ್ಲಿ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ಈಗ ಮಾವಿನಕಾಯಿ ತುರಿ ರೆಡಿಯಾಗಿದೆ, ಟೊಮೊಟೊ ಕಟ್ ಮಾಡ್ಕೊಳ್ಳೋಣ. ಈಗ ಕಟ್ಟಿಂಗ್ ಪ್ರೋಸೆಸ್ ಆಯ್ತಲ್ಲ, ಸ್ಟವ್ ಆನ್ ಮಾಡಿ ಪ್ಯಾನ್ ಇಟ್ಟು ಅದರಲ್ಲ ಒಂದು 4ರಿಂದ 5 ಟೇಬಲ್ ಸ್ಪೂನ್ ಆಯಿಲ್ ಹಾಕಿ ಶೇಂಗಾ ಬೀಜ, ಕಡಲೆ ಬೀಜ, ಉದ್ದಿನ ಕಾಳು ಹಾಕ್ಕೊಂಡು ಒಂದೆರಡು ನಿಮಿಷ ರೋಸ್ಟ್ ಮಾಡ್ಕೊಳ್ಳೋಣ. ರೋಸ್ಟ್ ಆದಮೇಲೆ ಈಗ ಅದರಲ್ಲಿ ನಾವು ಹಸಿರು ಮೆಣಸಿನ್ಕಾಯಿ, ಒಣಮೆಣಸಿನ್ಕಾಯಿ ಹಾಕಿ ಒಂದು ನಿಮಿಷ ಫ್ರೈ ಮಾಡ್ಕೊಂಡಿದ್ಮೇಲೆ ಈಗ ಇದರಲ್ಲಿ ಕರ್ಬೇವಿನ ಸೊಪ್ಪು ಹಾಕಬೇಕು. ಕರ್ಬೇವಿನ ಸೊಪ್ಪು ಹಸಿದಿದ್ರೆ ತುಂಬ ಚೆನ್ನಾಗಿರುತ್ತೆ. ಕರ್ಬೇವಿನ ಸೊಪ್ಪು ಒಂದೆರಡು ರೆಬ್ಬೆ ಹಾಕಿ ಒಂದೆರಡು ನಿಮಿಷ ರೋಸ್ಟ್ ಮಾಡಿದ್ಮೇಲೆ ಈಗ ಕಟ್ ಮಾಡಿರೋ ಈರುಳ್ಳಿ ಪೀಸಸ್ಗಳನ್ನು ಹಾಕಿ, ಈರುಳ್ಳಿ ಬೇಗ ಬೇಯ್ದ್ರೆ ತಾನೇ ಅಡುಗೆ ಬೇಗ ರೆಡಿ ಆಗುತ್ತೆ. ಬೇಯಬೇಕಂದ್ರೆ ಸ್ವಲ್ಪ ಉಪ್ಪು ಹಾಕ್ಬಿಟ್ರೆ ಬೇಗ ಬೇಯುತ್ತೆ. ಅದರಲ್ಲಿ ಈಗ ನಾವು ಚೆಚ್ಚಿರೋ ಬೆಳ್ಳುಳ್ಳಿ ಹಾಕ್ಬಿಟ್ಟು ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿದ್ಮೇಲೆ ನಾವು ಈಗ ಇದರಲ್ಲಿ ನಾವು ಕಟ್ ಮಾಡಿರೋ ತೊಂಡೆಕಾಯಿಗಳನ್ನು ಸೇರಿಸಿ ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿದ್ಮೇಲೆ ನಾವೇನು ಮಾಡಬೇಕಂದ್ರೆ ಮೀಡಿಯಮ್ ಫ್ಲೇಮಲ್ಲಿ ಮುಚ್ಚಳ ಹಾಕಿ ಒಂದು 5 ನಿಮಿಷ ಬಾಯ್ಲ್ ಮಾಡಿದರೆ ಕೆಳಗಡೆ ತಳ ಹಿಡಿಯೋದೇನೆ ನಿಧಾನಾಗಿ ತೊಂಡೆಕಾಯಿಗಳನ್ನು ಬೇಯುತ್ತೆ. 5 ನಿಮಿಷ ಆದಮೇಲೆ ಮುಚ್ಚಳ ಓಪನ್ ಮಾಡಿ ಆ ಮುಚ್ಚಳದಲ್ಲಿ ಇರೋ ನೀರನ್ನ ವೇಸ್ಟ್ ಮಾಡದೆ ಆ ಪ್ಯಾನಲ್ಲೇ ಬಿದ್ದರೆ ನಮಗೆ ತಳ ಹಿಡಿಯೋದಾನೆ ಚೆನ್ನಾಗಿ ಬಾಯ್ಲ್ ಆಗುತ್ತೆ. ಮತ್ತೆ ಮುಚ್ಚಳ ಇಟ್ಟು ಇನ್ನೊಂದು 5 ನಿಮಿಷ ಬಾಯ್ಲ್ ಮಾಡೋಣ. 5 ನಿಮಿಷ ಅಂದರೆ ಮೀಡಿಯಂ ಫ್ಲೇಮಲ್ಲಿ ಬಾಯ್ಲ್ ಮಾಡಿದರೆ ತೊಂಡೆಕಾಯಿಗಳನ್ನು ಕಚ್ಚ ಕಚ್ಚ ಇಲ್ದೇನೆ ಚೆನ್ನಾಗಿ ಬಾಯ್ಲ್ ಆಗುತ್ತೆ. ನೋಡ್ತಾ ಇದ್ರೆ ಬೆಂದಿದೆ ಅಂತ. ಈ ಥರ ಒಂದು 60ರಿಂದ 70% ಬೆಂದ ಮೇಲೆ ನಾವು ಇದರಲ್ಲಿ ಟೊಮೊಟೊ ಹಾಕಬೇಕು. ಟೊಮೊಟೊ ಇಲ್ಲಿ ನಾನು ಸಣ್ಣದಾಗಿದೆ ಅಂತ 4 ಟೊಮೊಟೊ ತಗೊಂಡಿದ್ದೀನಿ. ನೀವು ಮೀಡಿಯಂ ಸೈಜ್ ಟೊಮೊಟೊ ಆದರೆ 2 ತಗೊಂಡ್ರೆ ಸಾಕು, ಹುಳಿ ಚೆನ್ನಾಗಿ ಬರುತ್ತೆ. ಈಗ ಇದರಲ್ಲಿ ನಾವು ಮಾವಿನಕಾಯಿ ತುರಿದಿದ್ವಲ್ಲ, ಆ ತುರಿ ಹಾಕೋಬೇಕು. ನಿಮ್ಮ ಹತ್ರ ಮಾವಿನಕಾಯಿ ಇಲ್ಲ ಅಂದರೆ ಹುಣಸೆ ಹಣ್ಣು ಗೊಜ್ಜುನು ಹಾಕ್ಬೋದು. ಈಗ ಇದರಲ್ಲಿ 1 ಟೇಬಲ್ ಸ್ಪೂನ್ ಉಪ್ಪು, 1/4 ಟೇಬಲ್ ಸ್ಪೂನ್ ಅರಿಶಿನ, 1 ಟೇಬಲ್ ಸ್ಪೂನ್ ಖಾರ, 1 ಟೇಬಲ್ ಸ್ಪೂನ್ ಧನಿಯಾ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡ್ತಾ ಇದ್ರಲ್ಲ, ನಮಗೆ ಕಲರ್ ಅನ್ನೋದು ಯಾವ ಥರ ಬರ್ತಾ ಇದೆ, ತುಂಬ ಚೆನ್ನಾಗಿರುತ್ತೆ. ಮಕ್ಕಳು ಇಷ್ಟಪಟ್ಟು ತಿಂತಾರೆ thondekayi ಚಿತ್ರಾನ್ನ ಅಂದರೆ. ಈಗ ಮಿಕ್ಸ್ ಮಾಡಿದ್ಮೇಲೆ ಮುಚ್ಚಳ ಇಟ್ಟು ಒಂದೆರಡು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಬಾಯ್ಲ್ ಮಾಡೋಕ್ಕಿಟ್ರೆ ಉಪ್ಪು ಖಾರ ಹುಳಿ ಅನ್ನೋದು ಚೆನ್ನಾಗಿ ಹಿಡಿಯುತ್ತೆ. ಈ ಟೈಮಲ್ಲಿ ನಾವೇನು ಮಾಡಬೇಕಂದ್ರೆ ಇದರಲ್ಲಿ ಬೆಲ್ಲ ಸ್ವಲ್ಪ ಆ್ಯಡ್ ಮಾಡ್ಕೋಬೇಕು. ಬೆಲ್ಲ ಹಾಕಿದ್ರೆ ನಮಗೆ ಮಾವಿನ ತುರಿ ಹಾಕಿದ್ವಲ್ಲ, ಆ ಹುಳಿ ಜಾಸ್ತಿ ಇಲ್ಲದೇ ತಿಂದಾಗ ತುಂಬ ಹಿತವಾಗಿರುತ್ತೆ. ನೀವು ಹುಣ್ಸೆಹಣ್ಣು ಗೊಜ್ಜು ಹಾಕಿದ್ರು ಬೆಲ್ಲ ಹಾಕ್ಕೊಳ್ಳಿ, ಮಾವಿನಕಾಯಿ ತುರಿ ಹಾಕಿದ್ರು ಬೆಲ್ಲ ಹಾಕಿ ಸ್ವಲ್ಪ, ಅಂದರೆ ಸ್ವೀಟ್ ನೋಡ್ಕೊಂಡು ಹಾಕಿ, ಜಾಸ್ತಿ ಹಾಕಿದ್ರೆ ಸ್ವೀಟ್ ಹೊಡಿತದೆ. ಮಿಕ್ಸ್ ಮಾಡಿದ್ಮೇಲೆ ಈಗ ಮುಚ್ಚಳ ಹಾಕಿ ಒಂದೇ ನಿಮಿಷ ಕಣ್ರಿ ಬಾಯ್ಲ್ ಮಾಡಿದರೆ ಈ ಥರ ಎಣ್ಣೆ ಅನ್ನೋದು ಚೆನ್ನಾಗೆ ಮೇಲೆ ತೇಲ್ತಾ ಇದೆ ಅಂದರೆ ನಮ್ಮ ಗೊಜ್ಜು ಅನ್ನೋದು ಪರ್ಫೆಕ್ಟಾಗಿ ರೆಡಿಯಾಗಿದೆ ಅಂತ. ಈಗ ಗೊಜ್ಜು ರೆಡಿ ಆದಮೇಲೆ ಇದರಲ್ಲಿ ಕೊತ್ತಂಬರಿ ಸ್ವಲ್ಪ ಉದುರಿಸ್ಬಿಟ್ರೆ ಚಿತ್ರಾನ್ನ ಅಂತೂ ತುಂಬ ಟೇಸ್ಟಾಗಿರುತ್ತೆ. ಅದಾದಮೇಲೆ ಹಸಿ ಕರ್ಬೇವಿನ ಸೊಪ್ಪು ಹಾಕಿ ಮೇಲೆ ಅದನ್ನು ತುಂಬ ಅಂದರೆ ನೋಡೋಕ್ಕೆ ಕಲರ್ಫುಲ್ ಆಗಿರುತ್ತೆ. ಅದಾದಮೇಲೆ ಕಸ್ತೂರಿ ಮೇಥಿ ಈ ಥರ ಕೈಯಲ್ಲಿ ರಬ್ ಮಾಡಿ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ ಕಣ್ರಿ. ಕಸ್ತೂರಿ ಮೇಥಿ ಫ್ಲೇವರ್ ಅನ್ನೋದು ತುಂಬ ರುಚಿ ಕೊಡುತ್ತೆ. ಈ ಥರ ಎಲ್ಲ ಹಾಕಿದ ಮೇಲೆ ಒಂದ್ಸಲ ನಾವೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಆವಾಗ ತಾನೇ ನಮಗೆ ಎಲ್ಲ ಫ್ಲೇವರ್ ಅನ್ನೋದು ಚೆನ್ನಾಗಿ ಬರುತ್ತೆ. ಮಿಕ್ಸ್ ಮಾಡಿದ್ಮೇಲೆ ರೈಸ್ ನಾವು ಫಸ್ಟೇ ಮಾಡಿ ಇಟ್ಕೊಂಡು ಬಿಡಿ ಬಿಡಿ ರೈಸ್ ಥರ ಬರಬೇಕು. ನಿಮಗೆ ಬಿಡಿ ಬಿಡಿ ಬರಬೇಕಂದ್ರೆ ನೀವು ಕುಕ್ಕರಲ್ಲಿ ರೈಸ್ ಇಟ್ಟಾಗ ನಿಂಬೆಹಣ್ಣು ಒಂದು ಕಾಲು ಭಾಗ ಹೋಲ್ನ ಹಿಂಡ್ಬಿಟ್ಟು ನೀವು ಅನ್ನ ಇಟ್ಟರೆ ರೈಸ್ ಅನ್ನೋದು ಉದುರುದ್ರು ಬರುತ್ತೆ. ಇದೊಂದು ಟಿಪ್ಸು ಫಾಲೋ ಆಗ್ರಿ. ರೈಸ್ ಹಾಕಿ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಕೊತ್ತಂಬರಿ ಸೊಪ್ಪು ಮೇಲೆ ಉದುರಿಸ್ಬಿಟ್ರೆ ಕಲರ್ ಕಾಂಬಿನೇಷನ್ ಅನ್ನೋದು ತುಂಬ ಸಖತ್ತಾಗಿರುತ್ತೆ. ಗ್ರೀನ್ ಆಗಿ, ರೆಡ್ ಆಗಿ, ಆರೆಂಜ್ ಆಗಿ, ಯೆಲ್ಲೋ ಕಲರ್ ಎಲ್ಲ ಮಿಕ್ಸ್ ಆಗಿರುತ್ತೆ. ಈ ಥರ ನೋಡೋಕೆ ಚೆನ್ನಾಗಿದ್ರೆ ಮಕ್ಕಳು ಬೇಗ ಬರ್ತಾರೆ ತಿನ್ನೋಕ್ಕೆ. ಮೊದಲೇ ಈಗ ಬೇಸಿಗೆ ರಜಾ, ಈ ಬೇಸಿಗೆ ರಜಾದಲ್ಲಿ ನಿಮಗೆ ತುಂಬ ತಲೆನೋವು, ಮಕ್ಕಳು ವರ್ಕ್ ಮಾಡ್ಕೊಳ್ಳಲ್ಲ ಅಂತ ಟೆನ್ಷನ್ ಇರುತ್ತೆ. ಆ ಟೆನ್ಷನ್ ಹೋಗ್ಬೇಕಂದ್ರೆ ಈ ಥರ ರುಚಿಯಾದ thondekayi ಚಿತ್ರಾನ್ನ, ಈ ಥರ ತಿಂಡಿಗಳು ಮಾಡಿಕೊಟ್ರೆ ನಿಮ್ಮ ಮಾತು ಮೇಲೆ ಇರ್ತಾರೆ ಮಕ್ಕಳು. ಈ ಸಲ ನೀವು ಮಾರ್ಕೆಟ್ಗೆ ಹೋದಾಗ ನೆನಪಿಟ್ಕೊಂಡು thondekayi 1/4 ಕೆಜಿ ತಗೊಂಬಂದ್ರೆ ಈ ಥರ ರುಚಿಯಾದ thondekayi ಚಿತ್ರಾನ್ನ ಮಾಡ್ಬೋದು. ಈ ಚಿತ್ರಾನ್ನ ಮಕ್ಕಳು, ಹಿರಿಯವರು ಎಲ್ಲ ಇಷ್ಟಪಟ್ಟು ತಿಂತಾರೆ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆದರೆ like, share and subscribe to Sushanthi Kannada vlogs. Signing off, ನಿಮ್ಮ ಸುಶಾಂತಿ.